ಎಲ್ಲಿ?
ಬಾ ಈ ಕಡೆ ದೇವಿ, ಕೇಳಿ ಬಾ. ಹಲೋ, ಕವರ್ ಕಟ್ಟಿಲ್ಲ, ಕವರ್ ಬೇಕಂತ. ಏನೇನು ಕೊಡ್ತಾರೆ ತೋರಿಸು ಅಷ್ಟೇ.
ಬೇಡ, ಮನೆಗೆ ಹೋಗೋಣ ಇವಾಗ. ಸ್ಕೂಲ್ ರೇಷನ್ ನೋಡಿ, ಡೈರಿ ಅದ್ವಿತ್ ಅದ್ವಿತೀಯ ರೇಷನ್ ತಗೊಂಡು ಬಂದಿದ್ದೀವಿ.
ಇದೆ ಅಂತ ಅದೇ ಕೊಟ್ಬಿಡಿ. ನೆಕ್ಸ್ಟ್ ಹಾಕಿ ನೋಡಿ.
ಇದಕ್ಕೆ ಹಾಕ್ಬಿಟ್ಟು ನಾನೇನು ಮಾಡಲಿ? ಕವರಲ್ಲಿ ಇಕ್ಬೇಕಲ್ಲ.
ಅದು ಆ- ಆ ಕವರ್ ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಈ ಕವರ್ ತೊಗೊಂಡಿದ್ದೀನಿ.
ನಂಗೆ ಆ ಕವರ್ ಬೇಡ.
ಎಷ್ಟು ಗ್ರಾಮ್ ಕೊಡ್ತೀರಾ ನೀವು?
ನೂರು ಗ್ರಾಮ್.
ಸರಿ ದೇವಿ, ಈ ಕಡೆ ಬಾ, ಈ ಕಡೆ ಬಾ ಅಂದೆ.
ನಿಂತು ಇಲ್ವಾ? ಹಾಕೊಡು, ಹಾಕೊಡು ಕವರು. ಸಕ್ಕರೆ ಹಾಕು, ಸಕ್ಕರೆ ಹಾಕು.
ಬಾ.
ಹೋಗು ಹೋಗು.
ಸರಿ, ಒಂದು ನಿಮಿಷ ನೋಡ್ತೀನಿ.
ಇಟ್ಕೊಳ್ರಿ.
ಹ್ಞೂ ಅವ್ರದ್ದು ಆಫೀಸ್ ಐತೆ ಅಂತ ಹೇಳಿ ಮತ್ತೆ ನಾನು ಇವತ್ತು ಮಾರ್ನಿಂಗ್ ಮಾರ್ನಿಂಗೇ ಬಂದಿದ್ದೀನಿ ಟೆಂಪಲ್ಗೆ. ನೋಡ್ರಿ ಕೊಚ್ಚೆ ಎಲ್ಲ.
ಹೋಗ್ಬೇಕಾ? ಇಲ್ಲೇ ಇರಲ್ಲ.
ಇರಲಿ ಬಿಡ, ಅಲ್ಲೇ ಅಗ್ರಿಮೆಂಟ್ ಎಲ್ಲ ಐತಲ್ಲ, ಭಯ.
ಯಾರು ತೊಗೊಳಲ್ಲ ಬಾ. ಬಾ ಕೈ ಕೈ ಬಾ.
ಮೊದಲೇ ಅಮ್ಮ ಸೈನ್ ಮಾಡ್ದೆ ದೊಡ್ಡದು.
ಹಾಂ, ಸೈನ್ ಮಾಡಿಲ್ಲ.
ಅಲ್ಲ, ಅಮ್ಮ ಮೊದಲೇ ಸೈನ್ ಮಾಡ್ದೆ ದೊಡ್ಡದು. ಇರ್ಲಿ ಬಾ, ಇನ್ನೇನು ಬಂದ ಬಿಟ್ಟಿ. ನೋಡಿ ಕೊಚ್ಚೆ ಕೊಡು ಅಲ್ಲಾರು.
ಏನು?
ಇದು ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡು, ಬೆಳಗ್ಗೆ ಬೆಳಗ್ಗೆನೆ. ಅದು ನೋಡಿ, ಅದು ನೋಡಿ. ಹ್ಞೂ ಅದು ಏ ಅದು ಅದು ದೇವಸ್ಥಾನಕ್ಕೆ ಬಂದಿದ್ವಿ. ಏ ಹೋಗ್ಬೇಕು ಬೇಗ.
ಕೊಡು. ಮುಗೀತಮ್ಮ. ಐ ಬೀಳ್ತೀಯ, ಹುಷಾರು ಇಟ್ಕೋ, ಇಟ್ಕೋ, ಮೇಲೆ ಇಟ್ಕೋ.
ಪಟ ಪಟ ಹೋಗು. ದೇವ್ರಿಗೆ ಬೆಳಗ್ಗೆ ಮೂಟೆ. ಹಾಂ ಮಾಡ್ದೆ.
ಕ್ಯಾನ್ಸಲ್ ಆಗೋದು ಕ್ಯಾನ್ಸಲ್ ಮಾಡ್ಬೇಕು ತಾನೆ.
ಸ್ವಾಮಿ ಮಾಡಿದ್ದೀನಿ. ಹಾಂ, ನೀನು ಮಾಡು, ನೀನು ಮಾಡು.
ನೀಲಾಂಜನ ಸಮಾಭಾಸಂ ಸೂರ್ಯಪುತ್ರಂ ಯಮಗ್ರಜಂ
ಹ್ಞೂ ನಡಿ. ಸ್ವಾಮಿ ಮಾಡು, ಸ್ವಾಮಿ ಮಾಡು ಅಂತ ನನಗೆ. ಓ ಅಯ್ಯ, ಸ್ವಾಮಿ ಮಾಡ ಅಲ್ಲ, ಅಲ್ಲಿ ಕೊಡ್ತೀನಿ ನಡಿ ನಿಂಗೆ.
ಗುರು ಬ್ರಹ್ಮ ಗುರು ಬ್ರಹ್ಮ ಗುರು ವಿಷ್ಣು ತಸ್ಮೈ ಶ್ರೀ.
ಚೇಂಜ್ ಐತಿನ ಪರ್ಸಲ್ಲಿ ಚಿಲ್ಲರೆ ಇಲ್ವಾ?
ಇಲ್ಲ, ಎಲ್ಲ ಹತ್ತು ಹತ್ತು ರೂಪಾಯಿ ಇದೆ. ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ. ಹತ್ತು ರೂಪಾಯಿ ತಗೊಂಬಿಡ ಹಾಕು ಕಾಯಿನ್.
ಹೋಗಿ ಬ್ರಷ್ ಮಾಡ. ಇಪ್ಪತ್ತು ರೂಪಾಯಿ ಕಾಯಿನ್ ಅದು.
ಹಾಂ,
ದೇವ್ರು.
ಹಂಡ್ರೆಡ್ ರುಪೀಸ್ ಹಾಕಿ ಹತ್ತು ರೂಪಾಯಿ ತಗೊಂಡು.
ಹ್ಞೂ ಮಂಗಳಾರತಿ.
ಅಲ್ಲ ನೋಡಲ್ಲ ಪಾವನ್ ತಿಂತಾನೆ. ಇದೀನಿ ಮಗನೇ. ಅದೇ ಅದು ಅದು ನೋಡಿ ತಗೊಂಡು video ಮಾಡೋಕ್ಕಾಗಿಲ್ಲ. ಸೊ ಮನೆಗೆ ಹೋಗ್ತಾ ಇದ್ದೀನಿ ನಾನು. ಅಯ್ಯೋ,
ಹ್ಞೂ
ಇದು ಪುದೀನ, ಇದು ಪುದೀನ ಪುದೀನ ಹಾಕ್ತಾ ಇದೀವಿ. ಇದ್ರಲ್ಲಿ ಹಾಕಿ ಹಿಂಗೆ ಹಿಂಗೆ ನೆಟ್ಟಿದ್ರೆ ಬೆಳೆಯುತ್ತೆ ಇದು ಪುದೀನ. ಸೊ ಅದಕ್ಕೋಸ್ಕರ ಹಾಕ್ತಾ ಇದ್ದೀವಿ. ನೀನು ಈರುಳ್ಳಿ ಹಾಕಿದ್ದಲ್ಲ, ಯಾರೋ ಹುಡುಗರು ಇಬ್ರು ತೆಗ್ದೇ ಬಿಟ್ಟಿರ್ತಾರೆ ಈರುಳ್ಳಿನ.
ಹ್ಞೂ
ಬೆಳೆದಿತ್ತದು, ಅಲ್ಲಿ ಹೋಗದೈತೆ, ಅಲ್ಲಿ ಹೋಗದೈತೆ. ನೋಡೋಣ ಬೆಳೀತಿಲ್ಲ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಇದು ನೋಡಿ ತೋರಿಸ್ತಿದ್ದೀನಲ್ಲ.
ಹ್ಞೂ ಹ್ಞೂ
ಯಾಕೆ
ಹ್ಞೂ
ಬೆಡ್ಶೀಟ್ ಎಲ್ಲ ಒಗ್ದಾಕೈತೆ, ಎಲ್ಲ ಬಟ್ಟೆ ಎಲ್ಲ ತೆಗ್ದಾಕೈತೆ. ಇನ್ನೂ ಅಲ್ಲೊಬ್ಬ ಇದ್ದಾನೆ, ಇನ್ನೊಬ್ಬ. ಬೆಳಗ್ಗೆಯಿಂದ ಕೆಲಸ ಮಾಡಿ ಬೆಳಗ್ಗಿಂದ ಕೆಲಸ ಮಾಡಿ ಮಾಡಿ ಸಾಕಾಗೋಯ್ತು.
ಹ್ಞೂ
ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಮಿಷಿನ್ಗೆಲ್ಲ ಬಟ್ಟೆ ಹಾಕಿ, ಅವನು ಅದ್ವಿತು ಮಲಗಿದ್ದಾನೆ, ದೈವಿಕ್ ಇದ್ದಾನೆ ಇಲ್ಲಿ.
ಹೇಳಿ ನಿನ್ನ ಬೆಳಗ್ಗೆನೇ ಟೆಂಪಲ್ಗೆ ಹೋಗ್ಬಿಟ್ಟು ಬಂದ್ವಿ. ಸೊ ದೈವಿಕಗೆ ಹಣ್ಣು ಬೇಕಂತೆ, ಮತ್ತೆ ಹಣ್ಣು ತರಕ್ಕೆ ಹೋಗ್ತಾ ಇದ್ವಿ. ನಂದೊಂದು ಓಲೆ ನೋಡು, ಒಂದು ಓಲೆ ಐತೆ, ಒಂದು ಓಲೆ ಇಲ್ಲ. ಇದಾನಲ್ಲ ಇವನು ಎಳೆದು ಬಿಟ್ಟ ಬೆಳಗ್ಗೆ. ಸೊ ಚಲೋ ಹೋಗೋಣ. ಉಲ್ಟಾ ಪುಲ್ಟಾ ಹಾಕೊಂತಿದ್ದೆ ಬರ್ತಿದೆ ನೋಡಿ, ಇಲ್ಲಿ ಗಾಳಿ ಮಳೆ ಮಳೆ ಬರ್ತಿದೆ, ಮಳೆ ಬರುತ್ತಿದೆ. ಹಣ್ಣು ಅಂತೆ, ಸ್ವಲ್ಪ ತರಕ್ಕೆ ಹೋಗ್ತಾ ಇದ್ದೀವಿ. ಚಿಕ್ಕ ಚಿಕ್ಕ ಎ ಟಿ ಎಮ್ ಬಂದವ್ರೆ, ಹಾಕಿದೀನಿ. ಅಮ್ಮ ನೋಡಿಲ್ಲಿ ಮಳೆ ನೋಡಿ, ಮಳೆ ಫುಲ್ ಮಳೆ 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 ಮಳೆ. ಅದು ದೈವಿಕ್ ನೋಡು, ಹಾಡು ಹಾಡ್ತಾವ. ಹಾಡು ಮಾಡು ದೈವಿಕ, ದೈವಿಕ್ ನೋಡಿ, ಹಾಡು ಮಾಡು. ಹಣ್ಣು ಮ್ಯಾಂಗೋ ಮ್ಯಾಂಗೋ ತರ ಹೋಗ್ತಿದೆ ಅಂತ ಹೇಳಿ. ಮಳೆ ಫುಲ್ಲು ನೋಡಿ. ಓ ಮತ್ತೆ ಹಾ ಮೂರು ತಗೊಂಡಿರೋದು. ಜಿಲೇಬಿ ತಗೊಂಡ್ವಿ. ದೈವಿಕ್ ಹಾ ಬಿಸಿಬೇಳೆ ಭಾತ್ ತಗೋ, ಪ್ಯಾಕೆಟ್ ತಗೋಬೇಕು. ಬಜ್ಜಿ ತಗೊಂಡ್ವಿ. ಚಲೋ ಮನೆಗೆ ಹೋಗೋಣ. ಇದು ಬಿಸಿಬೇಳೆ ಭಾತ್ ಪ್ಯಾಕೆಟ್ ತಗೋಬೇಕಿತ್ತು ಒಂದು.
ತಗೋ ಮತ್ತೆ.
ಅಲ್ಲಿಲ್ಲ, ಕೇಳಾಯ್ತು.
ನೋಡಮ್ಮ.
ಹೇಗೆ ಬಂದ್ವಿ. Open the door darling, open the door. ಈಗ ತೆಗ್ದೇ ಬಿಟ್ಟು ನೋಡು ಕ್ಯಾಪು. ಏ ಅಪ್ಪ, ಮಳೆ ಬರ್ತೈತೆ ನಾವು ಹೋಗ್ಬೇಕಾದ್ರೆ. ಆ ಬಿಲ್ಡಿಂಗ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಅಂತ ದೊಡ್ಡ ಒಂದು ಬಿನಿಗಿ ಬಿಲ್ಡಿಂಗ್ ತೊಗೊಂಬಿಟ್ರಿ. ಸೊ ಚಲೋ ಬೇಗ ಬೇಗ, ನನ್ನ ಕೈ ನೋಯ್ತೈತೆ. ಚಿನ್ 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 ಚಿನ್.
ಕ್ಯಾಪ್ ತೆಗಿ, ಕ್ಯಾಪ್ ಇಟ್ಕೊಂಡು ಇಲ್ಲ ನೋಡಿ ಇಲ್ಲಿ. ಏ ಕಾಯಲು.
ಹಾಯ್ ಗಾಯ್ಸ್, ಇದು ನೆಕ್ಸ್ಟ್ day ಮಾರ್ನಿಂಗ್ vlog ಆಗಿದ್ದರಿಂದ ಪಾಪುಗೆ ಮತ್ತು ದೈವಿಕಗೆ ಇಬ್ರಿಗೂ ಕಫ ಮತ್ತು ಕೆಮ್ಮು ಆಗಿತ್ತು. ಸೊ ಅದಕ್ಕೋಸ್ಕರ ತಿನ್ನೋ ಎಲೆ ಮತ್ತು ತುಳಸಿ ಎಲೆ ಮತ್ತು ಬೆಳ್ಳುಳ್ಳಿ, ಏಲಕ್ಕಿ, ಥು ಚಕ್ಕೆ ಮತ್ತು ಲವಂಗ. ಸೊ ಇದನ್ನೆಲ್ಲ ನಾನು ಚೆನ್ನಾಗಿ ಜಜ್ಜಿ ಅದನ್ನು ರಸ ತೆಗೆದು ಸ್ವಲ್ಪ ಬೇಯಿಸಿ, ಮೀನ್ಸ್ ಕು ಬಿ ಬಿಸಿನೀರಲ್ಲಾದರೂ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ ಬಿಸಿ ಮಾಡಿ ಆದರೂ ಹಾಕ್ಬೋದು. ಸೊ ನಾನು ಬಿಸಿ ಮಾಡಿ ಹಾಕಿದ್ದೀನಿ ಪಾಪುಗೆ ಮತ್ತು ದೈವಕ್ಕಿಗೆ. ಸೊ ಬೇಗನೆ ಕಫ ಕೆಮ್ಮು ಯಾರಿಗಾದ್ರೂ ಪಾಪುಗಿತ್ತು ಅಂದರೆ about three months to three years five years ಗಂಟನೂ ಹಾಕ್ಬೋದು. ಸೊ ನಾನು ಈ ಥರನೇ ಮಾಡೋದು ಯಾವಾಗಲೂ ಜನ್ರಲ್ ಆಗಿ. ಸೊ ನೀವು ಟ್ರೈ ಮಾಡಿ, ಪಾಪುಗಳಿಗೆ ಏನಾದ್ರು ಶೀತ ಕಫ ಕೆಮ್ಮು ಏನಾದರೂ ಆದರೆ ಈ ಥರ ನಿಮ್ಮ ರೆಮಿಡೀಸ್ ಯೂಸ್ ಮಾಡ್ಬೋದು. ಸೊ ನಾನು ಕೂಡ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮೀನ ತಗೊಂಬಂದಿದ್ದಾರೆ ನೋಡಿ.
Star fish.
ನಾ ಮಾತಾಡ್ತೀನಿ, ನೀನು ಮಾತಾಡಬೇಡ. ಆಯಿತು, ಮಾತಾಡು, ನಿಂಗೆ ಏನು ಅನ್ಸುತ್ತೆ ಅದು ಮಾತಾಡು. ಸ್ವಚ್ಛ ಕ್ಲೀನಾಗಿ ತೊಳಿತೀನಿ, ಯಾಕೆಂದರೆ ಗಲೀಜಿರುತ್ತೆ. ಕೆರೆ ಮೀನಂತೆ, ಸೂಪರಾಗಿರುತ್ತೆ.
ಏಯ್,
ಹಾಂ, ಕೆರೆ ಮೀನೇ ಅಂದಿದ್ದವರು.
ಬಾಂಗಡ ಬಾಂಗಡ ಅದು ಕೆರೆ ಮೀನಿಲ್ಲ, ಕೆರೆ ಮೀನಿಲ್ಲ ಅದು ಬಾಂಗಡ, ಕೆರೆ ಮೀನು ಬರಲ್ಲ.
ಅದೇ ಬಾಂಗಡನೇ, ಬಾಂಗಡಾನೇ,
ಬಾ
ಬಾಂಗಡ ಕೆರೆನೇ ಮೀನಂತಾನೆ ಅಂದಿದ್ದವನು.
ಅಯ್ಯೋ ಕರ್ಮ.
ಮಾಮಿನೂ ಅಂದ್ಲಿವಾಗ.
ಜಿಲೇಬಿ ಕೆರೆ ಮೀನು, ಬಾಂಗಡ ಬಂದ್ಬಿಟ್ಟು ಫ್ರೆಶ್ ಫಿಶು.
ನೀನು ಎಲ್ಲಿ ಹಿಡಿತಿದ್ಯಾ?
ಅಲ್ಲಿ ನೋಡಿಲ್ಲಿ ಹೋಟ್ಲಲ್ಲಿ.
ಅಲ್ಲಿ ಇಲ್ಲಿ ಹಿಡಿ, ಇದನ್ನ ತೊಳೆಯುತ್ತಿದ್ದೀನಿ. ಸೊ ಇದು ಜಿಲೇಬಿ ಇದು. ಹ್ಞೂ ಹ್ಞೂ ಇದು ಜಿಲೇಬಿ,
ಹಾಂ, ಜಿಲೇಬಿ ತಂದಿಲ್ಲ. ಹ್ಞೂ
ಜಿಲೇಬಿ ರೀ ಇದು. ಬಾಂಗಡ ಕಾಸ್ಟ್ಲಿ ಅಂತ ಹೇಳಿ ಇದನ್ನ ತಗೊಂಡಿಲ್ವಾ?
ಹ್ಞೂ
ಯಾಕೋ ಎದ್ವ ತದ್ವ ಮಾತಾಡ್ತಿದಾರ ನಮ್ಮ ಹಸ್ಬೆಂಡು, ಕನ್ಫ್ಯೂಸ್ ಆಗಿದ್ದಾರೆ. ಯಾಕಂದ್ರೆ ಅವ್ರು ಯಾವತ್ತೂ ತಿನ್ನಲ್ಲ fish.
Sorry guys, jilebi fish ತೊಗೊಂಬಂದಿದ್ದು ನೋಡಿ. ಜೀಬ್ರಾ ಕಲರ್ ಇದೆ ಸ್ಕಿನ್ನು,
ಸೊ ಇದನ್ನು ಕ್ಲೀನಾಗಿ ತೊಳ್ಕೊಳ್ಬೇಕು. ಇನ್ನೊಂದು ಸತಿ ಎರಡು ಮೂರು ಸತಿ ಎರಡು ಮೂರು ಸತಿ ತೊಳ್ಕೊತಿದ್ದೀನಿ, ಯಾಕೆಂದರೆ ನಾವೇ ತಿನ್ ಹ್ಞೂ ಸ್ಮೆಲ್ ಬರಬಾರ್ದು.
ಸ್ಮೆಲ್ ಬರಬಾರ್ದು,
ಆಮೇಲೆ
ಫ್ಲೆಶ್ ಇರಬಾರ್ದು.
ಹ್ಞೂ ಗಟ್ಟಿ ಇದೆ, ಚೆನ್ನಾಗಿದೆ, ಇಷ್ಟ ಆಯಿತು, thank you. ಯಾಕಂದ್ರೆ ಫಸ್ಟ್ ಟೈಮ್ ಮಾಡ್ತಿರೋದು ನಾನು, ಫಸ್ಟ್ ಟೈಮ್ ಅಲ್ಲ, ಈ ಸೆಕೆಂಡ್ ಟೈಮು. ಆ್ಯಕ್ಚುಲಿ ಹಳೆ ಮನೆ ಕಡೆ ಇದ್ದಾಗ ಮಾಡಿದ್ದೆ, ಬಟ್ ಅದು ನನಗೆ ಅಷ್ಟು ಇದು ಅನಿಸ್ಲಿಲ್ಲ. ಯಾಕೆಂದರೆ ನನಗೆ ಮಾಡೋಕ್ಕೆ ಬರೋಲ್ಲ, ತಿನ್ನೋಕೆ ಬರುತ್ತೆ. ಇರೋದಾಗೆ ಹೇಳ್ತೀನಿ. ಒಂದು ಟೂ ತ್ರೀ ಟೈಮ್ಸ್ ತೊಳ್ಕೊಳ್ಬೇಕು. ಸೊ ಇದನ್ನು ತೊಳೆದಿಟ್ಕೊಂಡ್ರೆ ಕ್ಲೀನಾಗಿ ಹಿಂಗೆ ನೀರು ಇರ್ಲಾರ್ದಂಗೆ ಇದು ಮಾಡಬೇಕು. ಇದಕ್ಕೆ
ಮಸಾಲ ಗಿಸಾಲ ಹಾಕಿ
ಇಲ್ಲ, ಇದು ಆ್ಯಕ್ಚುಲಿ ಇದು ಹುಣಸೆ ಹಣ್ಣಿನ ನೀರು ಇದು.
ಅರ್ಶಿನ ಹಾಕ್ತಾರಲ್ಲ, ಅರ್ಶಿನ ಹಾಕಲ್ಲ.
ಹ್ಞೂ ಇಲ್ಲ, ಅರಿಶಿನ ಇಲ್ಲ, ಹುಣಸೆ ಹಣ್ಣಿನ ನೀರಲ್ಲಿ ನೆನೆಸಿಡ್ತೀನಿ ಅಷ್ಟರ ಮಟ್ಟ. ಯಾಕೆಂದರೆ ಇದನ್ನು ಹುಣಸೆ ಹಣ್ಣಿನ ನೀರು ಇಟ್ಬಿಟ್ಟು ನಾನು ಮಸಾಲೆ ರೆಡಿ ಮಾಡ್ಕೋತೀನಿ.
ಅದು ಎದಕ್ಕೆ ಹಾಕ್ತಾರೆ ಹುಣಸೆ ನೀರು?
ಮಸಾಲ ಇದಕ್ಕೆ ಇದಕ್ಕೆ ಫಿಶ್ಗೆ
ಅದನ್ನು ಹೇಳು. ಅದೇ ಎದಕ್ಕೆ ಹಾಕ್ತಾರೆ ಅದು ಹುಣಸೆ ನೀರು?
ಹುಳಿ ಹಿಂಡ್ಕೊಳ್ಳಿ, ಹುಳಿ ಹಿಂಡ್ಕೊಂಡ್ರೆ ಟೇಸ್ಟ್ ಬರುತ್ತೆ, ಆಮೇಲೆ ಕೊಳೆಗಳೆಲ್ಲ ಹೊರಗಡೆ ಬರುತ್ತೆ.
ಹಾಂ, ಅದನ್ನು ಹೇಳಿ, ಅದನ್ನು ಹೇಳಬೇಕು. ಹ್ಞೂ ನೋಡಿ ಗೈಸ್, YouTube ಚಾನಲ್ ಅವರು ವೀಕ್ಷಕರಿಗೆ, ಫ್ಯಾನ್ ಫ್ಯಾನ್ಸ್ ಅವ್ರಿಗೆ ಹುಣಸೆ ನೀರು ಎದಕ್ಕೆ ಹಾಕ್ತಾರೆ ಅಂದರೆ,
ಹಂಗೆ ಸೈಡಿಗೆ ಒಂದು ಫೋಟೋ ತೆಗಿದಾರ್ದು ಫಿಶ್ದು.
ಫಿಶ್ ಫ್ಲೆಶ್ ಫಿಶ್ ಫ್ಲೆಶ್ದು ಸ್ಮೆಲ್ಲು ಮತ್ತು ಅದ್ರದ್ದು ಗಲೀಜು, ಡರ್ಟು,
ಪಾಪ ಪಾಪ ಮರಳು ನೋಡಿ ಹೆಂಗಿದಾವೆ.
ಡರ್ಟಿನೆಸ್ಸು ಮತ್ತು ಅದ್ರದ್ದು ಕೊಬ್ಬು ಅದೆಲ್ಲ ಕ್ಲೀನ್ ಆಗಬೇಕಂತಲೇ ಇದನ್ನು ಹುಣಸೆ ನೀರು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಇದು ಮಾಡ್ತಾರೆ.
ಹ್ಞೂ ಸೊ ಇದನ್ನಾಯಿತು,
ಇದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ತಾರೆ.
ಸ್ಟಾಪ್ ಮಾಡಿ. ಇದಕ್ಕೆ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಅಂದರೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕೋತೀನಿ, ಯಾಕೆಂದರೆ ಸ್ಪೈಸಿ ಇದ್ದಷ್ಟು ಚೆನ್ನಾಗಿರುತ್ತೆ. ಬಟ್ ಪಾಪುನೂ ತಿಂತಾನೆ ಅನ್ನೋದಕ್ಕೆ ನಾನು ಸ್ವಲ್ಪ ಹಾಕ್ತೀನಿ.
ಸ್ಪೈಸಿ ಸ್ಪೈಸಿ ದಾಸ ಖಾರ ಹಾಕೋದು ನಮ್ಮ ಮಿಸಸ್ಗೆ ಖಾರ ಅಂದರೆ ಇಷ್ಟ, ಅದಕ್ಕೆ ಹಾಕ್ತಾರೋದು.
ಹ್ಞೂ ಹೇಳ್ಬಿಟ್ಟೆ. ಸೊ ಇದಕ್ಕೆ ಸಾಲ್ಟು
ಸ್ಪೈಸಿ ಯಾರಿಗೆ ಬೇಕು ಅದು ಜಾಸ್ತಿ. ಹ್ಞೂ ಸಾಲ್ಟ್
ಸಾಲ್ಟು
ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಗರಂ ಮಸಾಲ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನು.
ಗರಂ ಮಸಾಲ. ಐ ಹಾಂ ಹಾಂ ಎಲ್ಲ ಅವರೇ ಹೇಳ್ತಾರೆ ನೋಡಿ, ಕೇಳ್ಕೊಳ್ಳಿ.
ಅದಿದು ಅರ್ಧ ಕೆ ಜಿಗೆ ನಾವು ಹಾಕ್ತಾ ಇರೋದು, ಹಾಫ್ ಕೆ ಜಿ. ನೀವು ಒನ್ ಕೆ ಜಿಗೆ ನೀವು ಡಬಲ್ ಹಾಕಬೇಕು.
ಇದು ಇದು
Fish fish fry fish fry masala.
ಹ್ಞೂ ಆಮೇಲೆ ಕಸೂರಿ ಮೇಥಿ, ಕಸೂರಿ ಮೇಥಿ.
ಹಾಂ ಹಾಂ ಅದು ಪನ್ಸಾರ ಅಂಗಡಿಯಲ್ಲಿ ಸಿಗತ್ತೆ, ಇಲ್ಲಾಂದರೆ ಚಕ್ಕೆ ಅಂಗಡಿಯಲ್ಲಿ ಸಿಗತ್ತೆ.
ಏಯ್ ಮಸಾಲೆಗಳು ಸಿಗುತ್ತೆ ಕಸೂರಿ ಮೇಥಿ ಫುಡ್ಡದು.
ಹಾಂ, ಕಸ್ತೂರಿ ಇದು ಇದು ಒಂಥರ ಧೂಳು ಧೂಳಾಗಿದೆ. ತೋರಿಸ್ತೀನಿ ಅದು ಪ್ಯಾಕೆಟು ಏನಂತ ಹೆಂಗಿದೆ ಅಂತ ನೋಡಿ, ಹಿಂಗಿರತ್ತೆ. ಹ್ಞೂ
Fish fry ನೋಡಿ ನಿಮ್ಗೆ ಎಷ್ಟು ಬೇಕು.
Fish fry ನೋಡಿ ಎಷ್ಟು ಬೇಕಂತ ನಿಮಗೆ. ನಿಮಗೆ ಜಾಸ್ತಿ ಮಸಾಲ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು, ಕಮ್ಮಿ ಲೈಟಾಗಿರ್ಬೇಕಂದ್ರೆ ಲೈಟಾಗಿ ಹಾಕ್ಕೋಬೋದು.
ಸೊ ಇದಕ್ಕೆ ಹುಣಸೆಹಣ್ಣು,
ಶುಗರು ಬಿ ಪಿ ಅವ್ರು ಇರೋರಿಗೆ ಲೈಟಾಗಿ ಹಾಕ್ಕೋಬೋದು.
ಬಾಯಿ ಮುಚ್ಚು.
ಹ್ಞೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ, ಅದು ಟೇಸ್ಟ್ ಬರುತ್ತೆ.
ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಮೊಸರು ಬೇಕಂದರೆ ಮೊಸರು ಹಾಕ್ಕೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್.
ಹ್ಞೂ
ಕಾರ್ನ್ಫ್ಲೋರ್ ಹಾಕೊಳ್ಳಿ ಇಲ್ಲಾಂದರೆ.
ಕಾರ್ನ್ಫ್ಲೋರ್ ಹಾಂ ಬೆಸ್ಟು. ಒಬ್ರೊಬ್ರು ಕಾರ್ನ್ಫ್ಲೋರ್ ಹಾಕ್ಕೊತಾರೆ, ಒಬ್ಬರು ಮೊಸರು ಹಾಕ್ಕೊತಾರೆ.
ಇದನ್ನು ನಾವು ಒಂದು ಅರ್ಧ ಗಂಟೆ ನೆನೆಯಬೇಕಲ್ವ. ಸೊ ನಾನು ಚಿಕನ್ ಫ್ರೈ, ಚಿಕನ್ ಗ್ರೇವಿ ಮತ್ತು ಮಸಾಲ ರೈಸ್ ಮಾಡೋಷ್ಟೊತ್ತಿಗೆ ಇದು ನೆಂದಿರುತ್ತೆ. ಆಮೇಲೆ ಫ್ರೈ ಮಾಡ್ಕೊಂಡು ತಿನ್ನೋಕ್ಕೂ ಈಸಿ ಆಗುತ್ತೆ.
ಹೌದು.
ಸೊ ಇದನ್ನು ಇದನ್ನು ಚೆನ್ನಾಗಿ ಹಿಂಗೆ ಕಲಿಸ್ಕೊಳ್ಬೇಕು.
ಹ್ಞೂ ಮಸಾಲ ಇದು
ಇದಕ್ಕೆ ಲಿಂಬೆಹಣ್ಣು ಹಿಂಡ್ಕೋಬೇಕು, ಇನ್ನೂ ಸೂಪರಾಗಿರುತ್ತೆ.
ನಿಂಬೆನೆ.
ಹ್ಞೂ ಸಖತ್ತಾಗಿರುತ್ತೆ.
ಹ್ಞೂ ತುಂಬ ತುಂಬ ಲಿಂಬೆಹಣ್ಣು ತುಂಬ ಲಿಂಬೆನೆ ಇದು ಮಾಡೋಣ, ಕಟ್ ಮಾಡೋಣ.
ಗೈಸ್, ಇನ್ನೊಂದು ಒಳ್ಳೆ ಮೆಸೇಜ್ ಕೊಡ್ತಾಯಿದ್ದೀನಿ. ಅದು ಬಿ ಪಿ ಶುಗರ್ ಪೇಷಂಟ್ ಅವ್ರಿಗೆ ಫಿಶ್ ಅಂದರೆ ತುಂಬ ಇಷ್ಟ, ಅವರು ತಿನ್ಬೋದು ಇದನ್ನು. ಇದನ್ನು ಮೀಡಿಯಮ್ ಮೀಡಿಯಮ್ ಫ್ರೈ ಮಾಡ್ಕೋಬೋದು ನೀವು. ಜಾಸ್ತಿ ಮಸಾಲ ಬೇಡ, ಜಾಸ್ತಿ ಉಪ್ಪು ಬೇಡ, ಖಾರನೂ ಬೇಡ.
ಹ್ಞೂ
ಲೈಟಾಗೆ ಅದನ್ನು ಸ್ವಲ್ಪ ಗ್ರೇ ಇದು ಥರ ಮಸಾಲ ಮಿಕ್ಸ್ ಮಾಡ್ಕೊಬೇಕು,
ಲಿಂಬೆಹಣ್ಣು ಲಿಂಬೆಹಣ್ಣು ಹಾಕಿದ್ದೀನಿ.
ಆಯಿತಾ?
ಆ್ಯಂಡ್
ಸಾಲ್ಟು ಕಮ್ಮಿ ಹಾಕೋಬೋದು ನೀವು. ಹಾಂ, ಲಿಂಬೆಹಣ್ಣು ಹಾಕಿ ಚೆನ್ನಾಗಿ ಅದನ್ನು ಇದು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ನೋಡಿ ಆಮೇಲೆ
ಇಲ್ಲ ನೋಡಲ್ಲ ಈಗ
ಅಯ್ಯೋ
ಮತ್ತೆ ಆಗಲೇ ಪ್ಲೇ ಮಾಡಿದೆ ಇಲ್ವೋ?
ಪ್ಲೇ ಮಾಡಿದ್ದೀನಿ, ಅದು ಲಾಕ್ ಆಗಿಬಿಡ್ತು, ಅನ್ಲಾಕ್ ಆಗ್ಬಿಡ್ತು. ಹ್ಞೂ, ಮತ್ತೆ ಅವನು ಏನದು?
ಟೂ ತರ್ಟಿ ಸಿಕ್ಸ್ ಯಾರಿಗೆ ಸೆಂಡ್ ಮಾಡೇನಿ ನಾನು?
ಹಾಂ, ನನಗೆ ಕಳಿಸಿಲ್ಲ ನೀನು.
ಹ್ಞೂ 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 ಎದ್ದ ಅವನು.
ಹ್ಞೂ, ನೀ ಮಾಡು ಬೇಗ.
ಹ್ಞೂ ಸೊ ಇದು ನೋಡಿ ಎದ್ದ ಪಾಪು. ಪಾಪು ಎದ್ದರೆ ಯಾರಾದರೂ ಒಬ್ರು ಬೇಕೇ ಬೇಕು, ಅದಕ್ಕೋಸ್ಕರನೇ ಇದನ್ನು ಮಾಡೋಕ್ಕೋಸ್ಕರನೇ ತೊಗೊಂಡಿದ್ದು. ಆ್ಯಕ್ಚುಲಿ ಇದನ್ನೆಲ್ಲ ಈ ಥರ ಹಚ್ಚಬೇಕು, ಇದನ್ನ ಈ ಥರ ಹಾಕಿ ನೆನೆ ಇಡಬೇಕಿದು. ಒಂದು ಅರ್ಧ ಗಂಟೆ ಆದರೂ ನೆನೆ ಇಟ್ಟರೆ ಭಾರಿ ಆಗುತ್ತೆ. ಇದನ್ನ ನೆನೆ ಇಡೋಷ್ಟೊತ್ತಿಗೆ ನಾನು ಚಿಕನ್ ಫ್ರೈ ಆಲ್ರೆಡಿ ನಾನು ತೋರಿಸಿದ್ದೀನಿ ಚಿಕನ್ ಗ್ರೇವಿ ಮಾಡೋದು. ಸೊ ನಾನು ಎಷ್ಟು ಬೇಕೋ ಅಷ್ಟು ನಾನು ಗ್ರೇವಿ ಮಾಡಿ ಹ್ಞೂ ಸೊ ಇದನ್ನು ಹಿಂಗೆ ಎಲ್ಲ ಕಡೆಯೂ ಅಂಟಿಸಿ ಇದನ್ನೇನಿದೆ ಇವಾಗ ನಾನು ನೆನೆ ಇಡ್ತೀನಿ ಅಷ್ಟೆ.
ಪ್ಲೇಟ್ ಮುಚ್ಚಿಬಿಟ್ಟು ಕವರ್ ಮಾಡಿಬಿಡೋದು, ಚೆನ್ನಾಗಿ ಇದಾಗತ್ತೆ.
ಹಾಂ ಹಾಂ ಇದನ್ನು ನೆನಿಬೇಕು, ಸಖತ್ತಾಗಿರುತ್ತೆ. ತಿಂದು ನೋಡಿ ಗೈಸ್, ನಾನು ಮಾಡ್ತೀನಿ, ನೀವು ಹಂಗೆ ಮಾಡಿ ನೋಡಿ, ಸೂಪರಾಗಿರುತ್ತೆ.
ಇದಾಗ್ಬಿಟ್ಟು ಆಮೇಲೆ ಇದ್ರ ಮೇಲೆ ಏನೇನು ಮಾ ಎಣ್ಣೆನಲ್ಲಿ ಕರಿಯೋವಾಗ ಇದಕ್ಕೆ ಇದಕ್ಕೆ ಏನೇನು ಅಪ್ಲೈ ಮಾಡ್ತಾರೆ ಅದನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀರಿ, ನಿಮ್ಗೆ ಗೊತ್ತಾಗುತ್ತೆ.
ಹ್ಞೂ
ಇದು ಅಟ್ಲೀಸ್ಟ್ ಒಂದು half an hour at least ಬಿಟ್ಬಿಡಬೇಕು ಫ್ರೀಯಾಗೆ.
ಹಾಂ ಹಾಂ ಹಾಂ
ಆಮೇಲೆ ನಿಮ್ಗೆ ಗೊತ್ತಾಗತ್ತೆ ಯಾವ ಟೇಸ್ಟ್ ಬರುತ್ತಂತ, ಯಾವ ಫ್ಲೇವರ್ ಬರುತ್ತಂತ.
ಸೊ ಇದಿಷ್ಟು. ಇದು ಫೋಟೋ ತೆಗೆಸಿ
ಹ್ಞೂ, ತೆಗ್ದಿದ್ದೀನಿ
ತೆಗ್ದಾ? ಫೋಟೋ ತೆಗ್ದಾ? ಸರಿ, ಸ್ಟಾಪ್ ಮಾಡಿ.
ಇರು.
ಚಿಕನ್ ಮಾಡೋದಂತ ಹೇಗಂತ ಹೇಳ್ಕೊಡ್ತೀನಿ. ಸೊ ನಾನಿವಾಗ ಮೊದಲಿಗೆ ಇದೇ ಇದೇ ಪಾತ್ರೆಯಲ್ಲಿ ತೊಳ್ಕೊಂಡಿದ್ದೀನಿ. ಇದೇ ಪಾತ್ರೆಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಬೇಯಿಸೋಕೆ ಇಟ್ಬಿಡ್ತೀನಿ. ಬೇಯಿಸೋಕೆ ಇಟ್ಟಾದ್ಮೇಲೆ ನಾನು ಗ್ರೇವಿ ಮಾಡಿದೆ ಮಾಡಿ ಓ ಸೊ ಚಿಕನ್ ಗ್ರೇವಿ ಆಯಿತು, ಮಸಾಲ ರೈಸು ಆಯಿತು. ಇನ್ನು Fish fry ಮಾಡ್ತೀನಿ. Fish fry ಮಾಡ್ಬೇಕಾದ್ರೆ ತೋರಿಸ್ತೀನಂತೆ. ಇದಕ್ಕೆ ಒಂಚೂರು ನೀರು ಹಾಕ್ತೀನಿ, ಥಿಕ್ನೆಸ್ ಆಗಿದೆ ಇಲ್ಲಿ ನೋಡಿ, ಹೊಗೆ ಬರ್ತಿದೆ ತುಂಬ. ಹಾಂ, ಈಗ ಕಾಣಿಸ್ತಿದೆಯಲ್ಲ.
ಸೊ ಇದಕ್ಕೆ ನೀರು ಹಾಕಿ ಸ್ವಲ್ಪ ಕುದಿಸ್ತೀನಿ. ಮತ್ತು ಚಿಕ ರೈಸ್ ಆಯಿತು, ಈಗ Fish fry ಮಾಡ್ತೀನಿ.
ಹ್ಞೂ
ಎಣ್ಣೆ ಕಾಯ್ಸಕ್ಕೆ ಇಡ್ತಾ ಇದ್ದೀನಿ ಫ್ರೈಗೆ, ಯಾಕೆಂದರೆ ರವೆ ಅಂಟಿಸಿರ್ತೀನಿ, ಆಯಿಲಿ ಫ್ರೈ ಮಾಡ್ಬೇಕು ಅಂದ್ಕೊಂಡಿದ್ದೆ. ಈ ಕಡೆ ಚಿಕನ್ ರೆಡಿ ಆಯಿತು. ಸೊ ಇದು ಚಿಕನ್ ರೆಡಿ ಆಗಿದೆ, ಆಫ್ ಮಾಡ್ತೀನಿ. ಆಫ್ ಮಾಡಿ ಮಾತಾಡ್ತೀನಿ. ಇವಾಗ ಇದು ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಮತ್ತು ಲೈಟಾಗಿ ಅದಕ್ಕೆ ರವೆ. ಸೊ ರವೆ ಹಾಕ್ಕೋತಾ ಇದ್ದೀನಿ. ಮತ್ತು ಒಂಚೂರು ಅರ್ಶಿನ ಪುಡಿ, ಮತ್ತು ಲೈಟಾಗಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಕಲಿಸ್ತೀನಿ. ಇದಕ್ಕೆ ಲೈಟಾಗಿ ಲಿಂಬೆಹಣ್ಣು ಹುಳಿ ಹಿಂಡ್ಕೊಂಡ್ರೆ ಸಖತ್ತಾಗಿರುತ್ತೆ.
ಅರ್ಧ.
ಹ್ಞೂ ಇಟ್ಕೊಂಬರ್ತೀಯಾ?
ಹ್ಞೂ
ಇಟ್ಕೊಂಬಂದು ಎರಡೇ ನಿಮಿಷ
ಹ್ಞೂ ಮಾತಾಡು.
ಇಟ್ಕೊಂಬ ತಗೊಂಡು ಈ ಥರ ಈ ಥರ ಡಿಪ್ ಮಾಡಿ ಎಲ್ಲ ಕಡೆಯೂ. ರವೆ, ಇದು ರವೆ ಫ್ರೈ ಸೂಪರಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಹ್ಞೂ ಸೊ ಈ ಥರ ಈ ಥರ ಅಂಟಿಸ್ಕೊಂಡು ಈ ಥರ ಇಟ್ಬಿಡಿ ಎಣ್ಣೆಯಲ್ಲಿ. ಇದು ಬಾಲ, ಆ್ಯಕ್ಚುಲಿ ನಂಗೆ ಬಾಲ ಇಷ್ಟನೇ ಆಗಲ್ಲ. ಇದು ಬಾಲ ಮತ್ತು ಮುಖ ಇಷ್ಟ ಆಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಸೊ ಇದು ಮುಖ, ಆ್ಯಕ್ಚುಲಿ ಮುಖನೂ ಫ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗೆ ಟೇಸ್ಟ್ ಬರುತ್ತೆ ಅಂತ. ಆ್ಯಕ್ಚುಲಿ ನಾಲ್ಕು ನಾಲ್ಕೇ ಪೀಸ್ ತೊಗೊಂಡು ಫ್ರೈ ಮಾಡಬೇಕು, ಯಾಕೆಂದರೆ ದೊಡ್ಡ ಹಂಚಲ್ಲ. ಇನ್ನು ನಾಲ್ಕು ಫ್ರೈ ಮತ್ತೆ ಮತ್ತೆ ಆಮೇಲೆ ಮಾಡ್ತೀನಿ. ಸೊ ಇದನ್ನು ಇವಾಗ ಇಷ್ಟು ಫ್ರೈ ಮಾಡಿ ಇಡ್ತೀನಿ. ಸೊ ಎಲ್ಲನೂ ಹಾಕೋಣ ಅಂದರೆ ಎಲ್ಲನೂ ಹಾಕೋಬೋದು, ಬಟ್ ಚೆನ್ನಾಗಿ ಫ್ರೈ ಆಗಲ್ಲ, ಆಮೇಲೆ ಕಷ್ಟ ಆಗುತ್ತೆ ನೋಡಿ. ಈ ಥರ ಫ್ರೈ ಆಗಬೇಕು ಸೆಂಟ್ರಲ್ಲಿ. ಹಾಕ್ಬಿಡ್ಲ ಎಲ್ಲನೂ, ಎಲ್ಲನೂ ಹಾಕಿದ್ರೆ ಬೇಯಲ್ಲ ಚೆನ್ನಾಗಿ.
ಹ್ಞೂ.
ಸೊ ಈ ಥರ ಫ್ರೈ ಮಾಡ್ಕೋಬೇಕು. ರವಾ ಉದುರುತ್ತೆ, ನೋಡಿಕೊಂಡು ಇದು ಮಾಡಬೇಕು. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ನೋಡೋಣ ನನ್ನ ಹಸ್ಬೆಂಡ್ ಏನು ಕಾಂಪ್ಲಿಮೆಂಟ್ಸ್ ಕೊಡ್ತಾರಂತ. ಸೊ ಚಲೋ, ಇದಕ್ಕೆ ನಾನು ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಡ್ತೀನಿ. ಮೇಲೆ ಮತ್ತೆ ಒಂಚೂರು ಎಣ್ಣೆ ಹಾಕ್ತೀನಿ, ಫ್ರೈ ಆಗಲಿ ಚೆನ್ನಾಗಿ. ಫೋಟೋ ಹಾಂ ಬಿಡು, ಸಾಕು, ಇಟ್ಬಿಡಿ ಇಟ್ಬಿಡು, ಫೋನ್ ಚಾರ್ಜ್ ಇಟ್ಬಿಡು. ಕ್ಲೀನಿಂಗ್ ಮಾಡ್ತಾ ಇದ್ದೀನಿ ಇವಾಗ. ದೈವಿಕ್ ನೋಡು, ದೈವಿಕ್ ಅದು ಪಪ್ಪ ಗಿಫ್ಟ್ ಕೊಟ್ಟಿದ್ದು ತೆಗೆದ್ರಲ್ಲಿ ಹಾಕ್ಬೇಡ. ಓಹೋ ಹೋ ಹೋ. ಸೊ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಫಿಶ್ ಆಯಿತು, ಹೊಟ್ಟೆ ತುಂಬ ಊಟನೂ ಆಯಿತು, ಚಿಕನು ಆಯಿತು. ಸೊ ಮನೆಯೆಲ್ಲ ಫುಲ್ ಬಟ್ಟೆಗಳೆಲ್ಲ ತೆಗಿತಾ ಇದ್ದೀನಿ. ಸೊ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ ನೋಡಿ ಗಾಯ್ಸ್.
ಅದು ಸೋನು ಕೊಡ್ಬ, ಅದು ಚಿಕ್ಕದು ದೊಡ್ಡದು ಒಂದು ಸಾಕು.
ಚೆನ್ನಾಗಿದೆ ಅಲ್ಲ ಅದು,
ಬೇಡ ಬೇಡ, ಅದು ಇದು ಹೋಗಿದೆ ಅಂಬೇಡ್ಕರ್, ಅದು ಅವನು ಕೊಟ್ಟಿದ್ದು ಅಲ್ಲಿ ಮಲಯಾಳಂ ಅವನು. ಅದು ಹೋಗಿ
ಅವನೇ ಕೊಡ್ತಾನೆ ತೊಗೊಂಬಂದಿರ್ತದು.
ಇಲ್ಲ ಕಣೆ, clean ಮಾಡಿಸಿದ್ದು ನಾನು.
So cleaning cleaning clean finally jalebi fish dry ready. ಇದನ್ನು ಇವಾಗ ತಿಂತೀವಿ ನಾವು ಚಿಕನ್ ಗ್ರೇವಿ ಜೊತೆ, ರೈಸ್ ಜೊತೆ ಆ್ಯಂಡ್ ಚಪಾತಿ ಮಾಡ್ತಾಯಿದ್ದೀನಿ. ಸೊ ಈ video ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Next ವ್ಲಾಗಲ್ಲಿ ಸಿಗೋಣ. ಅವಾಗ ಅವಾಗ ಶಾರ್ಟ್ಸ್ video ನೋಡ್ತಾಯಿರಿ, ಅವಾಗ ಅವಾಗ ಲೈವಿಗೆ ಜಾಯ್ನ್ ಆಗ್ತಾಯಿರಿ, ಅವಾಗ ಅವಾಗ ನನ್ನ videos ಕೂಡ ನೋಡ್ತಾಯಿರಿ. ಬಾಯ್. ಸರಿ, ಅಲ್ಲಿ ನೋಡಿ ದೈವಿಕ್ ಬರೀ ಹಣ್ಣು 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 ಅಂತಿರ್ತಾನೆ. ಇಲ್ಲಿ ನೋಡಿ ಇವನು ಇದಾನಲ್ಲ, ಇವನಿಗೋಸ್ಕರನೇ. ಸೊ ಪಾಪು ಊಟ ಮಾಡಿಸಿ ನಾವು ಊಟ ಮಾಡ್ತೀವಿ. ಸೊ ಪಾಪು ಊಟ ಮಾಡಿಸಿ ನಾವು ಊಟ ಮಾಡ್ತೀವಿ. ಟೈಮ್ ಆಯಿತು. ಸೊ ಅವರು ಆಚೆ ಹೋಗಿದ್ದಾರೆ. ಇವನೇನೇನೋ ಮಾಡ್ತಾನೆ ಕಿತ್ಬಿತಿ. ಸೊ ಇಲ್ಲಿಗೆ video ಎಂಡ್ ಮಾಡ್ತೀನಿ. Good night, take care, bye. ಹೌದಿವ್ರೆ, ನೋಡಿ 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 ಅವ್ನು ಮಾಡೋದು ನೋಡಲ್ಲಿ. ಸೊ ಬಾಯ್ ಅದು ಬಿಟ್ಟು. ಸೊ ನೋಡಿ ಮನೆ ಫುಲ್ ಕ್ಲೀನಿಂಗ್ ಮಾಡಿ ಅಷ್ಟೊಂದು ಬಟ್ಟೆ ಇದ್ದಾವೆ. ಸೊ ಅದು ಅನಾಥಾಶ್ರಮ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದೈವಿಕಂದು, ಪಾಪುದು, ನಂದು ಕೂಡ ತುಂಬಾ ತುಂಬಿತ್ತು. ಸೊ ಚಿಕ್ಕ ಚಿಕ್ಕಿರೋ ಬಟ್ಟೆಗಳನ್ನೆಲ್ಲ ತೆಗೆದು ಹಾಕ್ಬಿಟ್ಟಿದ್ದೀನಿ, ಎಲ್ಲ ಕ್ಲೀನಿಂಗ್ ಮಾಡಿದ್ದೀನಿ ಮನೆ. ಸೊ ಇನ್ನೂ ಸ್ವಲ್ಪ ಸ್ವಲ್ಪ ಇದೆ, ಮಾಡಬೇಕು. So bye guys.